10ನೇ ವಾರ್ಷಿಕ ಸಭೆ 15 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಪಡೆದ ಶ್ರೀ ಧರ್ಮನಾಥ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಬ್ಯಾಂಕ್ 10ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಶ್ರೀ 1008 ಆದಿನಾಥ ಶ್ರೀ ಪಾರ್ಶ್ವನಾಥ ಭಗವಾನರನ್ನು ಮನದಲ್ಲಿ ನೆನೆಸಿ ದೀಪ ಪ್ರಜ್ವಲನೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಮಾತನಾಡಿದ ಚಂದ್ರಕಾಂತ್ ಪಾಟೀಲ್ ಹಾಗೂ ಅಧ್ಯಕ್ಷರು ಭರತ್ ಸೊಲ್ಲಾಪುರ್ ಇವರ ಅಧ್ಯಕ್ಷತೆಯಲ್ಲಿ ಸನ್ 2023-24ನೇ ಸಾಲಿನ ನಡವಳಿಕೆ ಓದಿ ಹೇಳುವುದರ ಮಂಡಳಿಯ ಸಲ್ಲಿಸಿದ ವಾರ್ಷಿಕ ವರದಿಯನ್ನು ಓದುವುದು ಹಾಗೂ ಲೆಕ್ಕ ಪರಿಶೋಧನೆಯ ವರದಿ ಹಾಗೂ ಸನ್ 2024-25ನೇ ಸಾಲಿನ ಸಹಕಾರಿಯ ಲೆಕ್ಕ ಪರಿಶೋಧನೆ ನೇಮಿಸುವುದರು ಹಾಗೂ ನಮ್ಮೆಲ್ಲರ ಸೌಹಾರ್ದ ಸಂಘವನ್ನು ಅತಿ ಉನ್ನತ ಮಟ್ಟಕ್ಕೆ ಸಾಗಿಸಬೇಕಾಗಿದೆ, ತಮ್ಮಲ್ಲಿ ಸಹಾಯ ಸಹಕಾರ ಬೇಕೆಂದು ಹೇಳಿದರು. ಶ್ರೀ ಧರ್ಮನಾಥ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುಮಾನ ನೀಡಿದವರು ಶ್ರೀಧರ್ ಕತಗಲಿ, ವಿದ್ಯಾರ್ಥಿಗಳಾದ ಕುಮಾರಿ ಸ್ನೇಹಾ ಮಿಟಾರೆ, ಕುಮಾರಿ ಪ್ರೀತಿ ಜಿತೇಂದ್ರ ಬಾಗಿ, ಕುಮಾರ್ ಆಯುಷ್ ಮಹಾವೀರ್ ಬಸ್ವಾಡೆ, ಕುಮಾರ್ ಸಮೇದ್ ಸುಭಾಷ್ ಬಸ್ವಾಡೆ ಇವರಿಗೆ ಬಹುಮಾನ ನೀಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಧರ್ಮನಾಥ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಭರತೇಶ್ ಸೊಲ್ಲಾಪುರೆ, ಉಪ ಅಧ್ಯಕ್ಷರಾದ ಮಹಾವೀರ್ ಬಾಗಿ, ನಿರ್ದೇಶಕರು ಬಾಳಪ್ಪ ಕಂಟಿ, ಸಂಜಯ್ ಅಡಿಕೆ, ಚಂದ್ರಕಾಂತ್ ಪಾಟೀಲ್, ಶ್ರೀಧರ್ ಕತಗಲಿ, ಅಶೋಕ್ ಚಿಕ್ಕೋಡಿ, ಬಾಹುಬಲಿ ಸೊಲ್ಲಾಪುರಿ, ರಾಯಗೌಡ ಪಾಟೀಲ್, ಸಂಗೀತಾ ಅಣ್ಣಪ್ಪ ಬಾಳಿಖಾರ್, ರಾಮಣ್ಣ ಕುಲಕರ್ಣಿ, ಬರಂ ಚಿಕ್ಕೋಡಿ, ಅಡವ್ಯಪ್ಪ ಅಲಗರಾವುತ್ ಹಾಗೂ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗೆ ತಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ದಿನಾಂಕ 1-4-2023ರಿಂದ 31-3-2024ರವರೆಗಿನ ಸಹಕಾರಿಯ ವರದಿ ಲೆಕ್ಕಪತ್ರಗಳ ವಿವರ ತಮ್ಮ ಅವಹರಣೆಗಾಗಿ ಸಾದರಪಡಿಸುತ್ತಿದ್ದು, ಅವುಗಳನ್ನು ಸ್ವೀಕರಿಸುವ ಒಪ್ಪಿಗೆ ನೀಡಬೇಕೆಂದು ನಿರ್ದೇಶಕರ ಮಂಡಳಿಯ ಪರವಾಗಿ ಸಹಕಾರಿಯಾದ ಅಧ್ಯಕ್ಷನಾದ ನಾನು ಶ್ರೀ ಭರತ್ ಚಂದ್ರಕಾಂತ್ ಸೊಲ್ಲಾಪುರ ತಮ್ಮಲ್ಲೇ ನಮ್ರಪೂರ್ವಕ ವಿನಂತಿಸಿಕೊಳ್ಳುತ್ತೇನೆ. ಪ್ರಸ್ತಾವನೆ. ಭಗವಂತನ ಕೃಪೆಯಿಂದ ನಮ್ಮ ಸಹಕಾರಿ 9 ವರ್ಷಗಳನ್ನು ಪೂರ್ಣಗೊಂಡಿದ್ದು, 10ನೇ ವರ್ಷದ ಸರ್ವಸಾಧಾರಣ ಸಭೆಯ ಪ್ರಸಂಗಕ್ಕೆ ತಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಸಹಕಾರಿ ತತ್ವಗಳನ್ನು ಆಧರಿಸಿ ದಿನಾಂಕ 17-9-2014ರಂದು ನಮೂದಿಸಲ್ಪಟ್ಟ ನಮ್ಮ ಸಹಕಾರಿ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಇದುವರೆಗೆ ಯಾವುದೇ ತರಹದ ಅಡೆತಡೆಗಳು ಹೊಂದದೆ ಸುಗಮವಾಗಿ ಮುನ್ನಡೆದು ಸಾಗುತ್ತಲಿದೆ. ಷೇರು ಬಂಡವಾಳ. ಸಹಕಾರಿಯ ಪ್ರಾಮಾಣಿಕ ಸೇವೆಯಿಂದ ಸದಸ್ಯರ ಪ್ರೀತಿಗೆ ಪಾತ್ರವಾಗಿ ಈಗ ಈ ಕೆಳಗಿನಂತೆ ಷೇರು ಬಂಡವಾಳವನ್ನು ಹೊಂದಿದೆ. ವರ್ಷಾರಂಭಕ್ಕೆ ರೂಪಾಯಿ ₹7,37,750 ಷೇರು ಬಂಡವಾಳವಿದ್ದು, ವರ್ಷದ ಕೊನೆಗೆ ಅ ವರ್ಗದ ಷೇರು ಹಣ 7,08,400 ರೂಪಾಯಿ ಮತ್ತು ಬ ವರ್ಗದ ಷೇರು ಹಣ 29,950, ಹೀಗೆ ಒಟ್ಟು ₹7,37,750 ಷೇರು ಬಂಡವಾಳ ಜಮಾ ಇರುತ್ತದೆ.
ಕಾಯ್ದಿಟ್ಟ ನಿಧಿ ಹಾಗೂ ಇತರ ನಿಧಿಗಳು. ಸಹಕಾರಿಯಲ್ಲಿ ದಿನಾಂಕ 33/2/2024ಕ್ಕೆ ಇದ್ದಂತೆ 14,05,565 ರೂಪಾಯಿಗಳನ್ನು ಕಾಯ್ದಿಟ್ಟ ನಿಧಿ ಹಾಗೂ ರೂಪಾಯಿ 35,29,695 ರೂಪಾಯಿ 4 ಪೈಸಾ ಇತರ ನಿಧಿಗಳನ್ನು ಒಳಗೊಂಡು ಒಟ್ಟು ರೂಪಾಯಿ 49,35,260 ರೂಪಾಯಿ 4 ಪೈಸಾಗಳು ನಿಧಿಗಳು ಜಮಾ ಇರುತ್ತವೆ. ಠೇವುಗಳು. ಸದಸ್ಯರು ಸಹಕಾರಿ ಉಪನಿಯಮಾನುಸಾರ ವಿವಿಧ ಠೇವುಗಳಲ್ಲಿ ಹಣ ತೊಡಗಿಸಿ ಸಹಕಾರಿ ಪ್ರಗತಿಗೆ ತಮ್ಮ ಸಹಕಾರವನ್ನು ನೀಡಿದ್ದಾರೆ. ಅದರಂತೆ ಪ್ರಸ್ತುತ ಅವಧಿಯಲ್ಲಿ ಸಹಕಾರಿ ಈ ಕೆಳಗಿನಂತೆ ಠೇವುಗಳು ಜಮಾ ಇರುತ್ತದೆ. ಮುದ್ದತ ಠೇವು 2,89,92,688. ಧರ್ಮಾರ್ಥ ಕ್ಯಾಶ್ ಸರ್ಟಿಫಿಕೇಟ್ 16,01,146 ರೂಪಾಯಿ. ಉಳಿತಾಯ ಠೇವು 18,64,152 ರೂಪಾಯಿ. ಪಿಗ್ಮಿ ಠೇವು 8,57,999. ಅಮಾನತು RD 61,500 ರೂಪಾಯಿ. ಸಿಬ್ಬಂದಿ ಭದ್ರತಾ ಠೇವು 40,564 ರೂಪಾಯಿ. ಒಟ್ಟು 3,34,18,040 ರೂಪಾಯಿ ಇರುತ್ತದೆ. ಸಾಲಗಳು. ಸಹಕಾರಿ ತನ್ನ ಉಪನಿಯಮಗಳನ್ನು ಒಳಗೊಂಡಂತೆ ತನ್ನ ಸದಸ್ಯರಿಗೆ ಅವರ ಆರ್ಥಿಕ ಗುಣಮಟ್ಟವನ್ನು ಅಭಿವೃದ್ಧಿಗೊಳ್ಳಲು ಕಡಿಮೆ ದರದಲ್ಲಿ ಸಾಲವನ್ನು ಒದಗಿಸುತ್ತದೆ. ಪ್ರಸ್ತುತ ಅವಧಿಯಲ್ಲಿ ಸಾಲದ ವಿವರಗಳು ಈ ಕೆಳಗಿನಂತೆ ಇರುತ್ತದೆ. ಜಾಮೀನು ಸಾಲ 26,75,595. ನೋಂದಣಿ ಸಾಲ 2,10,23,213. ಹೈಪೋಥಿಕೇಶನ್ ಸಾಲ, ವಾಹನ ಸಾಲ 6,26,020 ರೂಪಾಯಿ. ಮುದ್ದತ್ ಠೇವು ಸಾಲ 16,73,850 ರೂಪಾಯಿ. ಆವರ್ತಕ ಸಾಲ 21,000 ರೂಪಾಯಿ. ಧರ್ಮಾರ್ಥ ವಾರದ ತಿಂಗಳ ಕಂತಿನ ಸಾಲ 1,15,658. ಒಟ್ಟು 2,61,35,336 ಸಾಲವನ್ನು ನೀಡಲಾಗಿದೆ. ಗಂತಾವಣಿಗಳು. ಸಹಕಾರಿ ತನ್ನ ವ್ಯವಹಾರಗಳನ್ನು ಸುಸೂಚಿತ ರೀತಿಯಲ್ಲಿ ಸಾಗಿಸಿಕೊಂಡು ದಿನಾಂಕ 31/3/2024ಕ್ಕೆ ಇದ್ದಂತೆ ಇತರ ಬ್ಯಾಂಕ್ಗಳಲ್ಲಿ ರೂಪಾಯಿ 1,41,20,118 ರೂಪಾಯಿಗಳನ್ನು ಗಂತಾಯಿಸಲಾಗಿದೆ.
14 ಇದ್ದದ್ದು 15 ಮಾಡ್ರಿ ಅಂದರೆ ಪ್ರಯತ್ನ ಆಗಲಿಲ್ಲ. ನಿಮ್ಗೆ 25 ಕೊಡ್ಲಿಕ್ಕೆ ಆಗ್ತದೋ ಅಥವಾ ಮತ್ತೇನಾರ ವಿಚಾರ ಐತೆ?
ಅದು ಹಿಂಗೈತ್ರಿ, ನಮಗೆ ರಿಸ್ಟ್ರಿಕ್ಷನ್ ಇಲ್ಲ. ನಮ್ಮ ಸ್ವಂತ ಬಂಡಲ್ ಐತಿ, ನಮ್ಮದು ಆಡಳಿತ ಸ್ವಂತ ಐತಿ. ಆದ್ರೆ ಅವರು ಹಂಗೆ ನಮ್ಮ ರಿಸರ್ವ್ ಬ್ಯಾಂಕ್ ನಮ್ಮ ಮೇಲೆ ರಿಸ್ಟ್ರಿಕ್ಷನ್ ಇದ್ದರೆ ಅದು ಅವ್ರು ಹೇಳಂಗೆ ಕೇಳಬೇಕಾಗಿತ್ತು. ಅದೇನು ತನಗೂ ಕೊಡಕ್ಕೆ.